ನಮಸ್ಕಾರ ವೀಕ್ಷಕರೇ, welcome to stocks Kannada. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಇವತ್ತಿನ ಮಾರ್ಕೆಟ್ ಬಗ್ಗೆ ಡಿಸ್ಕಸ್ ಮಾಡೋಣ. ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯಲ್ಲಿ ಆಪ್ಷನ್ ಬಯರ್ಸ್ಗೆ ಪ್ರಾಫಿಟ್ ಆಗಿರುತ್ತಾ ಅಥವಾ ಇಲ್ವಾ, ಯಾರಿಗೆ ಪ್ರಾಫಿಟ್ ಆಗಿರುತ್ತೆ, ಸಪೋಸ್ ಆಪ್ಷನ್ ಬಯರ್ಸ್ಗೆ ಲಾಸ್ ಆಗಿದ್ದರೆ ಇವತ್ತು ಯಾರಿಗೆ ಪ್ರಾಫಿಟ್ ಆಗಿರುತ್ತೆ, ಅದನ್ನೂ ಒಂದು ವಿಶ್ಲೇಷಣೆ ಮಾಡೋಣ. ಹಾಗೆ ಈ ಥರದ ಒಂದು ಮಾರ್ಕೆಟ್ನಲ್ಲಿ, ಈ ಥರ ಒಂದು ಚಾರ್ಟ್ನಲ್ಲಿ, ಪ್ಯಾಟರ್ನಲ್ಲಿ ಟ್ರೇಡಿಂಗ್ ಮಾಡಬೇಕಾ ಬೇಡವಾ, ಅದನ್ನು ಡಿಸ್ಕಸ್ ಮಾಡೋಣ. ಹಾಗೆಯೇ ಅಮೇರಿಕಾದಲ್ಲಿ ಒಂದು ಲೇಟೆಸ್ಟ್ CPI ಇನ್ಫ್ಲೇಷನ್ದು ಡೇಟಾ ಹೊರ ಬಂದಿದೆ, ಅದನ್ನು ಕೂಡ ನೋಡೋಣ. ಇದು ನಿಫ್ಟಿದು 5 ಮಿನಿಟ್ಸ್ ಕ್ಯಾಂಡಲ್ಸ್ಟಿಕ್ ಚಾರ್ಟ್ ಇದು. ನೋಡಿ, ಸ್ಪೆಷಲಿ ಇವತ್ತು ಆಪ್ಷನ್ ಬಯರ್ಸ್ಗೆ ಲಾಸ್ ಆಗಿರುತ್ತೆ ಅಂತ ಹೇಳ್ಬೋದು. 24,184ರಲ್ಲಿ ಮಾರ್ಕೆಟ್ ಓಪನ್ ಆಯಿತು. 24,190 ಒಂದು ಹೈ ಫಾರ್ಮ್ ಆಯಿತು, ಮತ್ತು ಫಾಲ್ ಆಯಿತು. 24,199, 24,099ನಲ್ಲಿ ಒಂದು ಲೋ ಫಾರ್ಮ್ ಆಯಿತು. ನಂತರ ಸಡನ್ ಶೂಟಪ್ ಆಯಿತು, ಡೌನ್ ಶೂಟಪ್, ಮತ್ತು ಹೀಗೆ ರೇಂಜ್ ಬೌಂಡ್ನಲ್ಲಿ ಟ್ರೇಡ್ ಆಗ್ತಾ ಹೋಯಿತು ಇಡೀ ದಿನ ಅದೇ ಒಂದು ರೇಂಜ್ನಲ್ಲಿ. ಹೀಗಾಗಿ ಆಪ್ಷನ್ ಬಯರ್ಸ್ಗೆ ಎಲ್ಲಿ ಟ್ರೇಡ್ ಮಾಡಲಿಕ್ಕೂ ಅವಕಾಶ ಇಲ್ಲ. ಆದರೂ ಕೂಡ ಆಪ್ಷನ್ ಬಯರ್ಸ್ ಏನು ಮಾಡಿರ್ತಾರೆ? ಟ್ರೇಡ್ ಮಾಡೇ ಮಾಡಿರ್ತಾರೆ 100%. ಎಲ್ಲಾದರೂ ಒಂದು ಕಡೆ ಇಲ್ಲಿ ರೆಡ್ ಗ್ರೀನ್ ಕಾಣ್ತಾ ಇಲ್ಲಿ ಕಾಲ್ ಬೈ ಮಾಡ್ತಾರೆ, ಒಂದು ಸ್ಟಾಪ್ ಲಾಸ್ ಇಡಲ್ಲ. ಇದು ಹೋಗುತ್ತೆ, ರೇಂಜ್ ಬೌಂಡ್ ಆಗುತ್ತೆ, ರೇಂಜ್ ಬೌಂಡ್ ಆಗುತ್ತೆ, ರೇಂಜ್ ಬೌಂಡ್ ಆಗುತ್ತೆ, ಎಲ್ಲ ಪ್ರೀಮಿಯಂ ಡಿಕೆ ಆಗಿರುತ್ತೆ. ಕೊನೆಗೆ ಲಾಸ್ನಲ್ಲಿ ಪ್ರಾಫಿಟ್ ಬುಕ್ ಮಾಡ್ಕೊಂಡಿರ್ತಾರೆ. ಸಪೋಸ್ ಇಲ್ಲಿ ಪುಟ್ ಬೈ ಮಾಡ್ತಾರಾ? ಓಕೆ, ನೋಡಿ, ಒಂದು ರೇಂಜ್ ಬೌಂಡ್ನಲ್ಲಿದೆ. ಸಪೋಸ್ ನಾವೇನಾದರೂ ನೆಕ್ಸ್ಟ್ ವೀಕ್ ಪ್ರೀಮಿಯಂ ಬೈ ಮಾಡಿದರೆ that is okay, ಅದು ಜಾಣ್ತನ. ಇವತ್ತಿನ ಪ್ರೀಮಿಯಮನ್ನು ಬಿಟ್ಟು ನೆಕ್ಸ್ಟ್ ವೀಕ್ ಒಂದು ಆಪ್ಷನ್ ಏನಿರುತ್ತೆ, ಆ ನೆಕ್ಸ್ಟ್ ವೀಕ್ದು ಪ್ರೀಮಿಯಮನ್ನು ಬೈ ಮಾಡಬೇಕು. ಹೀಗಾದರೆ ಅಷ್ಟು ಈಸಿ ಡಿಕೆ ಆಗಲ್ಲ, ಪ್ರೀಮಿಯಮ್ಸು ಲಾಸ್ ಆಗಲ್ಲ. ರೇಂಜ್ ಬೌಂಡ್ ಇದ್ದರೂ ಕೂಡ ಒಂದು 10-15 ಪಾಯಿಂಟು ಸ್ಟಾಪ್ ಲಾಸ್ ಇಟ್ಟರು ಕೂಡ ಸ್ಟಾಪ್ ಲಾಸ್ ಹಿಟ್ ಆಗ್ಬೋದು ಹೊರತು ಪೂರ್ತಿ ಪ್ರೀಮಿಯಂ ಡಿಕೆ ಆಗಲ್ಲ. ಈ ಥರ ಒಂದು days range, complete range bound ಇದ್ದಾಗ ಒಂದು ನೆಕ್ಸ್ಟ್ ವೀಕ್ ಪ್ರೀಮಿಯಮನ್ನು ಬೈ ಮಾಡಬೇಕು, ಇಲ್ಲ ಬಿಟ್ಟು ಬಿಡಬೇಕು. ಅವತ್ತಿನ ಕಂಪ್ಲೀಟ್ ರೇಂಜ್ ಬೌಂಡ್ ಇದ್ದಾಗ ಅವತ್ತಿನ ದಿನ ಟ್ರೇಡ್ ಮಾಡಲಿಕ್ಕೆ ಹೋಗಬಾರ್ದು, ನೋಡಬೇಕು. ರೇಂಜ್ ಬೌಂಡ್ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ನೀವು ಕೇಳ್ಬೋದು. ಇಲ್ಲಿದೆ ನೋಡಿ, ಇವತ್ತಿನ ಹೈಯನ್ನು ಒಂದು ಮಾರ್ಕ್ ಮಾಡ್ಕೊಳ್ಳೋಣ, ಇವತ್ತಿನ ಲೋ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಅಷ್ಟರ ಮಧ್ಯೆ ಇದೆ ತಾನೇ ಮಾರ್ಕೆಟು, ಎಕ್ಸಾಕ್ಟ್ಲಿ ಇನ್ ಬಿಟ್ವೀನ್ ಇದೆ. ಹೀಗಾಗಿ ಇವತ್ತಿನ ಹೈಯನ್ನು ಟಚ್ ಆದರೆ ಕಾಲ್ ಬೈ ಮಾಡ್ಬೋದು, ಲೋ ಅನ್ನು ಟಚ್ ಆದರೆ ಪುಟ್ ಬೈ. ಯಾವುದೂ ಇಲ್ಲ, ಯಾವ ಅವಕಾಶನೂ ಇಲ್ಲ ಅಂದಾಗ ನಾವು ಕಂಪಲ್ಸರಿ ಒತ್ತಾಯಪೂರ್ವಕ ಟ್ರೇಡಿಂಗ್ ಏಕೆ ಮಾಡಬೇಕು? ಲಾಸ್ ಆಗೋಕೆ ಅವಾಯ್ಡ್ ಮಾಡಬೇಕು. ಈ ಥರ ರೇಂಜ್ ಬೌಂಡ್ ಇದ್ದಾಗ ಅವಾಯ್ಡ್ ಮಾಡಬೇಕು. ಅದನ್ನೇ ನಿನ್ನೆದು ನೋಡಿ, ಎಷ್ಟು ಫಂಟಾಸ್ಟಿಕ್ ಇದೆ ನೋಡಿ. ನಿನ್ನೆದ್ದು ಇಲ್ಲಿ ಓಪನ್ ಆಯಿತು, ಒಂದು ಪುಟ್ ಬೈ ಮಾಡಿದರೆ ಹ್ಯೂಜ್ ಮನಿ, ಹ್ಯೂಜ್ ಮನಿ. ನೋಡಿ, ಸಿಕ್ಕಾಪಟ್ಟೆ ದುಡ್ಡಾಗಿರುತ್ತೆ. ನೀವು ಸ್ಟಾಪ್ ಲಾಸು ಇಟ್ಟಾಗಿರಲ್ಲ, ರೇಂಜ್ ಬೌಂಡ್ ಇಲ್ಲ, ಕಂಪ್ಲೀಟ್ ಒಂದೇ ಡೈರೆಕ್ಷನಲ್ಲಿ ಫಾಲೋ ಆಗಿದೆ ಮಾರ್ಕೆಟು. ಈ ಥರ ಒನ್ ಡೈರೆಕ್ಷನ್ ಇದ್ದಾಗ ಆಪ್ಷನ್ ಬಯರ್ಸ್ ಎಂಟರ್ ಆಗೋದು ವೆರಿ ಇಂಪಾರ್ಟೆಂಟ್. ಅಂಥ ದಿನ ದುಡ್ಡು ಮಾಡ್ಕೋಬೇಕು, ಸುಮ್ಮನೆ ಬಿಡಬೇಕು. ರೇಂಜ್ ಬೌಂಡ್ ಇದ್ದಾಗ ಏನು ಮಾಡಬೇಕು? ಅವತ್ತಿನ ದಿನ ಅವಾಯ್ಡ್ ಮಾಡಬೇಕು ಟ್ರೇಡಿಂಗ್. ಈ ಥರ ಟ್ರೆಂಡಿಂಗ್ ಇದ್ದಾಗ ದುಡ್ಡು ಗಳಿಸ್ಬೇಕು, ಅಥವಾ ಈ ಥರ ಒಂದು ಟ್ರೆಂಡಿಂಗ್ ಅಪ್ಸೈಡ್ ಇದ್ದಾಗ ದುಡ್ಡು ಗಳಿಸ್ಬೇಕು, ಬಿಟ್ಟು ಬಿಡಬೇಕು. ಈ ಥರ ರೇಂಜ್ ಬೌಂಡ್ ಇದ್ದಾಗ ಏನು ಮಾಡಬೇಕು? ನಾವು ಅವತ್ತಿನ ದಿನ ಸುಮ್ಮನೆ ವಾಚ್ ಮಾಡಬೇಕು, ನೋಡಬೇಕು ಹೇಗೆ ಮೂವ್ ಆಗುತ್ತೆ ಮಾರ್ಕೆಟು, ಯಾವ್ಯಾವ ಸ್ಟಾಕ್ಗಳು important. ICICI, HDFC Bank, Reliance, Infosys, ಈ ಥರ ಹೆವಿ ವೇಟೇಜ್ ಸ್ಟಾಕ್ಗಳು ಯಾವ ಥರ ಮೂವ್ ಆಗ್ತವೆ, ಏನು ಇಂಪ್ಯಾಕ್ಟ್ ಮಾಡ್ತಾ ಇದೆ ಚಾರ್ಟ್ ಮೇಲೆ, ಚಾರ್ಟ್ ಪ್ಯಾಟರ್ನ್ ಯಾವ ಥರ ಫಾರ್ಮ್ ಆಗ್ತಾ ಇದೆ, ಎಲ್ಲಿ ರೆಸಿಸ್ಟೆನ್ಸ್ ಇದೆ, ಎಲ್ಲಿ ಸಪೋರ್ಟ್ ಇದೆ, ಅದಕ್ಕೆ ರೆಸ್ಪೆಕ್ಟ್ ಕೊಡ್ತಾ ಇದೆಯಾ ಇಲ್ವಾ, ಅದನ್ನು ನಾವು ವಾಚ್ ಮಾಡಿದರೆ ನಮ್ಗೆ ನಾಲೆಜನ್ನು ಗೇನ್ ಆಗುತ್ತೆ, ಜೊತೆಗೆ ನಮ್ಮ ದುಡ್ಡನ್ನು ಉಳಿಯುತ್ತೆ. ನೆಕ್ಸ್ಟ್ ಟೈಮ್ ಟ್ರೇಡ್ ಮಾಡುವಾಗ ನಮಗದು ಇಫೆಕ್ಟಿವ್ ಆಗಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. This is one point. ಇನ್ನು 30 ಮಿನಿಟ್ಸ್ ಚಾರ್ಟ್ ನೋಡೋಣ, ವೆರಿ ಇಂಪಾರ್ಟೆಂಟ್ ಇದೆ. ಏನಕ್ಕೆ ಅಂದರೆ ನೋಡಿ, 30 ಮಿನಿಟ್ಸ್ ಚಾರ್ಟ್ನಲ್ಲಿ 1 2 3, 1 2 3 4 5 6 7 8, 8ರಿಂದ 9 ದಿನ ಕಂಪ್ಲೀಟ್ ಒಂದೇ ರೇಂಜಿನಲ್ಲಿ 24,000ದಿಂದ 24,400 ಒಳಗನೆ 400 ಪಾಯಿಂಟ್ನಲ್ಲೇ 8ರಿಂದ 10 ದಿನ ಟ್ರೇಡ್ ಆಗ್ತಾ ಇದೆ. ಇನ್ ಬಿಟ್ವೀನ್ 400 ಪಾಯಿಂಟ್ಸ್. ಇಲ್ಲೊಂದು ನೋಡಿ, 24,300, ಓಕೆ, 24,000, 24,100, 24,400, 24,100. ಓಕೆ, ಎಷ್ಟು ಚೆನ್ನಾಗಿ ಸಪೋರ್ಟ್ ರೆಸಿಸ್ಟೆನ್ಸನ್ನು ಬ್ರೇಕ್ ಮಾಡಲಿಕ್ಕೆ ಆಗ್ತಾ ಇಲ್ಲ ನೋಡಿ ಮಾರ್ಕೆಟಿಗೆ. ಓಕೆ, ಇದು ಒಂದು ನಾವು ಗಮನದಲ್ಲಿಟ್ಟುಕೋಬೇಕು. ಭಾಳ ದಿನದ ಚಾರ್ಟು ಬ್ಯಾಕ್ ಟೆಸ್ಟ್ ಕೂಡ ಮಾಡಬೇಕು. ಒಂದು ಚಾನಲ್ ಫಾರ್ಮ್ ಆಗಿದೆ ನೋಡಿ. ನಾವು ಬ್ಯಾಕ್ ಟೆಸ್ಟ್ ಮಾಡಿದಾಗ ನಮಗೆ ಒಂದು ಮಾಹಿತಿ ಸಿಗುತ್ತೆ. ಮಾಹಿತಿ ಸಿಕ್ಕಾಗ ನಮ್ಮ ಟ್ರೇಡ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಒಂದು ಚಾನಲ್ ಫಾರ್ಮ್ ಆಗಿದೆ, ಅದ್ರ ಮಧ್ಯದಲ್ಲಿನೇ ಟ್ರೇಡ್ ಆಗ್ತಾ ಇದೆ. ಇದು ಆ್ಯಕ್ಚುಲಿ ಇಲ್ಲೊಂದು ರೇಂಜ್ ಬೌಂಡ್ ಆಗಿದೆ. ಮೋಸ್ಟ್ ಪ್ರಾಬ್ಲಿ ಈ ಥರ ಒಂದು ಹೆವಿ ರೇಂಜ್ ಬೌಂಡ್ ಇದ್ದಾಗ ಏನಾಗುತ್ತೆ, ಫಾಲ್ ಆಗೋ ಚಾನ್ಸ್ ಇರುತ್ತೆ. ಮೋಸ್ಟ್ ಪ್ರಾಬ್ಲಿ ಫ್ರೈಡೇ ಒಂದು ಕೆಳಗಡೆ ಬರ್ಬೋದು ಅಂತ ನನಗೆ ಅನಿಸ್ತಾ ಇದೆ, according to the chart. Okay, ನೋಡೋಣ. ನಾಳೆದು ಮಂಡೇದ್ದು ಫ್ರೈಡೇದ್ದು ಮಾರ್ಕೆಟ್ ವಿಶ್ಲೇಷಣೆಯನ್ನು ನಾಳೆ ಬಿಡ್ತೀನಿ. ಇವತ್ತಿನ ಮಾರ್ಕೆಟಿಂದ ವಿಶ್ಲೇಷಣೆ ಮಾತ್ರ ಇದರಲ್ಲಿರುತ್ತೆ. ಓಕೆ, ಇನ್ನು 30 ಮಿನಿಟ್ಸ್ ಆಯ್ತು. ಡೈಲಿ ಚಾರ್ಟು ನೋಡೋಣ ಬನ್ನಿ. ಡೈಲಿ ಚಾರ್ಟ್ ನೋಡಿ, ಡೈಲಿ ಚಾರ್ಟ್ ಕೂಡ ಅದೇ same exactly big box form ಆಗಿದೆ. ಯಾವ ಕಡೆ ಬ್ರೇಕ್ ಆಗುತ್ತೆ ಅಲ್ಲಿ ಒಂದು ಮೂಮೆಂಟಮ್ ಬರೋ ಸಾಧ್ಯತೆ. ಕೆಳಗಡೆ ಬ್ರೇಕ್ ಆದರೆ ಕೆಳಗಡೆ ಬರುತ್ತೆ, ಮೇಲ್ಗಡೆ ಆದರೆ ಗ್ಯಾಪ್ ಆಗಿದೆ, ಗ್ಯಾಪ್ ಫಿಲಪ್ ಆಗುತ್ತೆ. ಇದೊಂದು ಲಾಜಿಕ್ ಇದೆ.
ಇದು ಬ್ಯಾಂಕ್ ನಿಫ್ಟಿದು 5 ಮಿನಿಟ್ಸ್ ಚಾರ್ಟು ನೋಡಿ. ನಿಫ್ಟಿದು ಪರವಾಗಿಲ್ಲ ಅನ್ಬೇಕು, ಅಟ್ಲೀಸ್ಟ್ ಸ್ವಲ್ಪ ಆದರೂ ದೊಡ್ಡ ಗ್ಯಾಪ್ನಲ್ಲಿ ಟ್ರೇಡ್ ಆಗಿತ್ತು ಇವತ್ತು. ಆದರೆ ಬ್ಯಾಂಕ್ ನಿಫ್ಟಿ ನೋಡಿ, ಕಂಪ್ಲೀಟ್ ಒಂದೇ ಚಿಕ್ಕ ರೇಂಜ್, ವೆರಿ ಚಿಕ್ಕ ಸ್ಮಾಲ್ ರೇಂಜ್, ವೆರಿ ಸ್ಮಾಲ್ ರೇಂಜ್ನಲ್ಲಿ ಟ್ರೇಡ್ ಆಗಿದೆ. ಸಿಕ್ಕಾಪಟ್ಟೆ ಟ್ರ್ಯಾಪ್ ಮಾಡಿದೆ ರಿಟೇಲರ್ಸ್ಗೆ ಬ್ಯಾಂಕ್ ನಿಫ್ಟಿ. ಹೌದು, this is trap, pure trap ಮಾಡಿದೆ ಬ್ಯಾಂಕ್ ನಿಫ್ಟಿ. ಎಲ್ಲ ಒಂದು ರಿಟೇಲರ್ಸ್ ದುಡ್ಡನ್ನು ಕೊಳ್ಳೆ ಹೊಡೆದಿದೆ ಅಂತ ಹೇಳ್ಬೋದು. ನಮ್ಮಂಥವ್ರಿಗೆ ನಾವು ಜಾಣರಾಗಬೇಕು, ಅವ್ರು ತಪ್ಪಲ್ಲ, ಸೆಲ್ಲರ್ಸ್ದು ತಪ್ಪಲ್ಲ, ಇಲ್ಲೇ ಬಾಯರ್ಸ್ದು ತಪ್ಪು. ನಾವು ಜಾಣರಾದರೆ ಅವರು ಕೂಡ ಅಲರ್ಟ್ ಆಗ್ತಾರೆ. ಅವ್ರಿಗೆ ಗೊತ್ತು ನಾವು ಮೂರ್ಖರು ಅಂತೇಳಿ ನಮ್ಮನ್ನ ಮೂರ್ಖರು ಮಾಡ್ತಾರೆ. ವಾರದಲ್ಲಿ 4 ದಿನ ಮೂರ್ಖರನ್ನಾಗಿ ಮಾಡಿ ಒಂದು ದಿನ ಇವರು ಖುಷಿಯಾಗಿರಲಿ ಅಂತ ಒಂದು ದಿನ ದುಡ್ಡು ಮಾಡಲಿಕ್ಕೆ ಅವಕಾಶ ಕೊಡ್ತಾರೆ, 4 ದಿನ ಎಲ್ಲ ದುಡ್ಡನ್ನು ಕಸ್ಕೊತಾರೆ. ಸೊ ನಾವು ಜಾಣರಾದರೆ ಇವತ್ತು ನೋಡಿ, ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಎರಡರಲ್ಲೂ ಟ್ರೇಡ್ ಮಾಡೋದು ಬಿಟ್ಟಿದ್ರೆ ದುಡ್ಡು ಉಳಿಯುತ್ತೆ. ಹೋಪ್ ಯಾರ್ಯಾರ್ದು ಲಾಸ್, ನಂಗೆ ತಿಳಿಮಟ್ಟಿಗೆ ಭಾಳ ಜನರದ್ದು ಲಾಸ್ ಆಗಿರುತ್ತೆ ಇವತ್ತಿನ ಒಂದು ಆಪ್ಷನನ್ನು ಬೈ ಮಾಡಿದ್ರೆ ಅಂತ ಹೇಳ್ತೀನಿ, ಬಾಯರ್ಸ್ಗೆ ಹೇಳ್ತಾ ಇರೋದು. ಇನ್ನು ಒಂದು ಅವಕಾಶ ಕೊಟ್ಟಿತ್ತು ಸ್ಟಾರ್ಟಿಂಗ್ ಯಾವಾಗ ನೋಡಿ, 49,950 ಹೈ ಟಚ್ ಆಯಿತು. ಅಲ್ಲೊಂದು ಪುಟ್ ಬೈ ಮಾಡಿದ್ರೆ, ಯಾಕಂದ್ರೆ 50,000 ಒಂದು ರೌಂಡ್ ಫಿಗರು ರೆಸಿಸ್ಟೆನ್ಸ್ ಇರುತ್ತೆ, ಆ ಲಾಜಿಕ್ನಿಂದ ಅಲ್ಲಿ ಪುಟ್ ಬೈ ಮಾಡಬೇಕು. ಪುಟ್ ಬೈ ಮಾಡಿದ್ರೆ ನೋಡಿ, ಇಮಿಡಿಯೇಟ್ 15 ನಿಮಿಷದಲ್ಲಿ 49,650ರವರೆಗೆ ಬಂದಿದೆ. ಓಕೆ, 650, 300 ಪಾಯಿಂಟ್ಸ್ ಇಮಿಡಿಯೇಟ್ ಎಕ್ಸಿಟ್ ಆಗಿಬಿಡ್ಬೇಕು. ಇಲ್ಲಿ ಪ್ರಾಫಿಟ್ ಬುಕ್ ಮಾಡ್ಕೊಂಡ್ಬಿಡ್ಬೇಕು. ಎಕ್ಸಿಟ್ ಆಗಿಬಿಟ್ರೆ ಏನಾಗುತ್ತೆ, ಇಲ್ಲಿ ನಮಗೆ ಪ್ರಾಫಿಟ್ ಉಳಿಯುತ್ತೆ. ನಂತರ ನೋಡಲಿಕ್ಕೆ ಹೋಗ್ಬಾರ್ದು, ಮಾರ್ಕೆಟ್ ನೋಡಿದ್ರು ಸುಮ್ಮನೆ ವಾಚ್ ಮಾಡಬೇಕು, ಎಂಟರ್ ಆಗಬಾರ್ದು. ಅಂದಾಗ ಒಂದೇ ಒಂದು ಆಪ್ಷನ್ ಕೊಟ್ಟಿತ್ತು. ಸ್ಟಾರ್ಟಿಂಗ್ ಓಪನ್ ಆದ ತಕ್ಷಣವೇ ನಾವು 49,960, 50ರಲ್ಲಿ ಯಾವಾಗ ರೀಚ್ ಆಯಿತು ಆವಾಗ ಒಂದು ಪುಟ್ ಬೈ ಮಾಡಿದರೆ ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಪ್ರಾಫಿಟ್ ಸಿಗೋದು. ಅದು ಕೂಡ ಇಮಿಡಿಯೇಟ್ 15 ನಿಮಿಷದಲ್ಲಿ ಬುಕ್ ಮಾಡ್ಕೊಂಡಿದ್ರೆ ಮಾತ್ರ. 49,650 ಬಂದಾಗ ಅಲ್ಲೊಂದು ಸಪೋರ್ಟ್ ಲೈನ್ ಇದೆ, ಅದಕ್ಕೆ ರೆಸ್ಪೆಕ್ಟ್ ಕೊಡ್ತಾ ಇದೆ. ನಾವು ಬುಕ್ ಮಾಡ್ಕೋಬೇಕಂತ ಜಾಣತನದಿಂದ ಬುಕ್ ಮಾಡ್ಕೊಂಡಿದ್ರೆ ಏನಿಲ್ಲ ಅಂದ್ರೆ ಒಂದು 50-60 ಪಾಯಿಂಟ್ ಸಿಕ್ಕಿರೋದು. ಯಾಕೆಂದರೆ 300 ಪಾಯಿಂಟ್ಸ್ ಮೂವ್ ಆಗಿದೆ. ಒಂದು ಪ್ರೀಮಿಯಂನಲ್ಲಿ ಅರ್ಧ ಮನಿ ನೆಕ್ಸ್ಟ್ ವೀಕದ್ದು ಕನ್ವರ್ಟ್ ಮಾಡಿದ್ರು 50-60 ಪಾಯಿಂಟ್, ಇವತ್ತಿನ ಮಾಡಿದರೆ ಜಾಸ್ತಿ ಪಾಯಿಂಟ್ ಸಿಕ್ಕಿರುತ್ತೆ. ಸೊ ಈ ಥರ ಒಂದು ಆಪ್ಷನ್ ಇತ್ತು. ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡಲಿಕ್ಕೆ ಯಾವುದೇ ಅವಕಾಶನೇ ಇದ್ದಿದ್ದಿಲ್ಲ, ರೇಂಜ್ ಬೌಂಡ್ ಇತ್ತು. ನಾವು ಬಿಟ್ಟು ಬಿಡೋದು ಸೂಕ್ತ. ನಾವು ಏನು ಮಾಡಬೇಕು, ಒಂದು ಲೈನ್ ಹಾಕೋಬೇಕು, ಲೋ ಹೈ ನೋಡಿ ಇಷ್ಟರೊಳಗೆ ಟ್ರೇಡ್ ಆಗಿದೆ, ಅದು ಅದಕ್ಕಿಂತ ಮಧ್ಯದಲ್ಲೇ ಟ್ರೇಡ್ ಆಗಿದೆ ಚಿಕ್ಕ ಬೌಂಡ್ನಲ್ಲಿ. ಇಲ್ಲಿ ಏನು ಮಾಡ್ತಾರೆ ಆಪ್ಷನ್ ಸೆಲ್ಲರ್ಸ್ ಅವ್ರಿಗೆ ಹಬ್ಬ. ಆಪ್ಷನ್ ಸೆಲ್ಲರ್ಸ್ಗೆ ಈ ಥರ ರೇಂಜ್ ಬೌಂಡ್ ಇದ್ದರೆ ಆಪ್ಷನ್ ಸೆಲ್ಲರ್ಸ್ಗೆ ಒಂದು ಹಬ್ಬ ಅಂತ ಹೇಳ್ಬೋದು. ಏನಕ್ಕೆ ಅಂದರೆ ನೋಡಿ, 50,000ದಲ್ಲಿ ಒಂದು ಕಾಲ್ ಸೆಲ್ ಮಾಡ್ತಾರೆ, ಹಾಗೆ 49,500ರಲ್ಲಿ ಪುಟ್ ಸೆಲ್ ಮಾಡ್ತಾರೆ, ಸುಮ್ಮನೆ ಕೂಡ್ತಾರೆ.
ಪ್ರೀಮಿಯಂ ಡಿಕೇ ಆಗ್ತವೆ, ಅವ್ರಿಗೆ ದುಡ್ಡು ಬರುತ್ತೆ. ಇದೇ ಲಾಜಿಕ್ಕು ಆಪ್ಷನ್ ಸೆಲ್ಲರ್ಸ್ದು. ನಿಮ್ಮ ಹತ್ರ ಜಾಸ್ತಿ ದುಡ್ಡಿದ್ರೆ ಆಪ್ಷನ್ ಸೆಲ್ಲಿಂಗ್ ಮಾಡಿ, ಆಪ್ಷನ್ ಬೈಯಿಂಗ್ ಬಿಟ್ಬಿಡಿ. ನಿನ್ನೆದು ನೋಡಿ ಎಷ್ಟು ಫಂಟಾಸ್ಟಿಕ್ ಕೊಟ್ಟಿತ್ತು, ನಿನ್ನೆ ದುಡ್ಡು ಮಾಡಿ ಕೊಟ್ಟಿತ್ತು ಮಾರ್ಕೆಟು. ಪುಟ್ ಬೈ ಮಾಡಿದರೆ ಸಿಕ್ಕಾಪಟ್ಟೆ ದುಡ್ಡು. ನಿನ್ನೆ ದುಡ್ಡನ್ನು ಇವತ್ತು ಕಳ್ಕೊಂಡಿರ್ತಾರೆ ಯಾರ್ಯಾರು ಟ್ರೇಡ್ ಮಾಡಿರ್ತಾರೆ ಅಂತ ಹೇಳ್ಬೋದು. ನೋಡಿ ಎಷ್ಟು ನ್ಯಾರೋ ರೇಂಜ್ ಇದೆ, ಎಷ್ಟು ನ್ಯಾರೋ ರೇಂಜ್ ಇದೆ ನೋಡಿ. Single line, very narrow range ನಿಮ್ಗೆ ಕಾಣ್ತಾ ಇದೆ. ಇಲ್ಲಿ ನೋಡಿ, ನಿನ್ನೆದು ನೋಡಿ ಯಾವ ಥರ ಮೂವ್ ಆಗಿದೆ, ಇವತ್ತಿನ ನೋಡಿ ಯಾವ ಥರ ಮೂವ್ ಆಗಿದೆ. ಸೊ ಅದಕ್ಕೆ ರೇಂಜ್ ಬೌಂಡ್ ಇದ್ದಾಗ ದಯವಿಟ್ಟು ಅವಾಯ್ಡ್ ಮಾಡಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಿರೋದು. ನಿಮಗೂ ಅವೇರ್ನೆಸ್ ಬರಲಿ, ರೇಂಜ್ ಬೌಂಡ್ ಮಾರ್ಕೆಟ್ ಹೇಗಿರುತ್ತೆ, ಟ್ರೆಂಡಿಂಗ್ ಹೇಗಿರುತ್ತೆ, ಸಪೋರ್ಟ್ ರೆಸಿಸ್ಟೆನ್ಸ್ ಇನ್ ಬಿಟ್ವೀನ್ ಮಧ್ಯದ ನ್ಯಾರೋ, ಇದು ನ್ಯಾರೋ ಪಿವೋಟ್ ಪಾಯಿಂಟ್ಸ್ ಅಂತಾರೆ. ಇದು ನಿಮ್ಗೆ ಇನ್ನೊಂದು ಹೇಳ್ತೀನಿ ನೋಡಿ, this is narrow pivot points. Actually break ಆಗಬೇಕಿದು. ಈ ಥರ ಒಂದು ವೈಡ್ ಇದ್ದರೆ ಬ್ರೇಕ್ ಆಗೋದು ಕಷ್ಟ. ಇದು ನ್ಯಾರೋ ಆ್ಯಕ್ಚುಲಿ ಬ್ರೇಕ್ ಆಗುತ್ತೆ ಅಂತ ಮಾಡಿದ್ದೆ, ಬ್ರೇಕ್ ಆಗಲಿಲ್ಲ. ಒಂದು side break, either up side or down side break ಆಗುತ್ತೆ ಅಂತ ಮಾಡಿದ್ದೆ, ಆಗಲಿಲ್ಲ. ನ್ಯಾರೋ ಪಿವಟ್ ಪಾಯಿಂಟ್ ಯಾವಾಗಲೂ ಬ್ರೇಕ್ ಆಗ್ತವೆ, ಆಗಿಲ್ಲ ನೋಡಿ. Most probably Friday huge breakout ಆಗುತ್ತೆ, either up side or down side ಅಂತ ಹೇಳ್ಬೋದು. ಇದು ಬ್ಯಾಂಕ್ ನಿಫ್ಟಿದು 30 ಮಿನಿಟ್ಸ್ ಚಾರ್ಟು. ಏನಕ್ಕೆ ಅಂದರೆ ಒಂದು ಇಂಪಾರ್ಟೆಂಟ್ ಪ್ಯಾಟರ್ನ್ ಫಾರ್ಮ್ ಆಗ್ತಾ ಇದೆ ನೋಡಿ. ಇದು ಕೂಡ ನಿಫ್ಟಿ ಥರನೇ 8 ದಿನದ ಚಾರ್ಟ್ ಇದು, 30 ಮಿನಿಟ್ಸ್ದು. ನೋಡಿ, ಒಂದು ಇಂಟ್ರೆಸ್ಟಿಂಗ್ ಪ್ಯಾಟರ್ನ್ ಫಾರ್ಮ್ ಆಗ್ತಾ ಇದೆ. ಇದೇನಾದರೂ ಹೀಗೆ ಹೋಗ್ಬೋದಾ ಮೇಲೆ ಅಂತ ಅನಿಸ್ತಾ ಇದೆ. Maybe it takes some time. Most probably ಇಲ್ಲೊಂದು 49,000 ಇದೆ, 49,000ದವರೆಗೆ ಬಂದುಬಿಟ್ಟು ನಂತರ ಅಪ್ಸೈಡ್ ಮೂವ್ ಆಗ್ಬೋದು. 49,000ವರೆಗೆ ಬಂದುಬಿಟ್ಟು ಮೂವ್ ಆಗ್ಬೋದು. ಇಲ್ಲಾಂದರೆ ಫ್ರೈಡೇ ಏನಾದರೂ ಬಿಗ್ ನ್ಯೂಸ್ ಇಂಪ್ಯಾಕ್ಟ್ ಆತಂದರೆ ಅಮೇರಿಕದ್ದು ಇನ್ಫ್ಲೇಷನ್ ಅಥವಾ ಗ್ಲೋಬಲ್ ಮಾರ್ಕೆಟು 50,700ವರೆಗೆ ಬರ್ಬೋದು. ನಾಳೆ ಅನಲೈಸ್ ಮಾಡೋಣ, ನಾಳೆ ಫ್ರೈಡೇ ಮಾರ್ಕೆಟ್ದು. ಇನ್ನು ಅಮೇರಿಕದ್ದು ನೋಡಿ, ಕೋರ್ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಬಂದಿದೆ, CPI inflation ಅಂತಾರೆ. ಮಂತ್ ಆನ್ ಮಂತು 0.2 ಇದೆ. ಎಷ್ಟು ಫೋರ್ಕಾಸ್ಟ್ ಮಾಡಿದ್ರು ಅಷ್ಟೇ ಇದೆ. ಪ್ರೀವಿಯಸ್ 0.1 ಇತ್ತು. ಓಕೆ, ಮಂತ್ ಆನ್ ಮಂತ್ ಅಂತ ಹೇಳ್ಬೋದು. ಸ್ವಲ್ಪ ಕೂಲ್ ಆಫ್. ಮತ್ತು ಇಯರ್ ಆನ್ ಇಯರ್ ನೋಡಿ, year on year core consumer price index 2.9 ಬಂದಿದೆ. ಓಕೆ ಅಂತ ಹೇಳ್ಬೋದು. 3 ಪಾಯಿಂಟ್ ಎಸ್ಟಿಮೇಷನ್ ಮಾಡಿದ್ರು, 3% ಎಸ್ಟಿಮೇಷನ್ ಇತ್ತು ಮಾರ್ಕೆಟ್ದು, ಅದಕ್ಕಿಂತ ಕಡಿಮೆ ಬಂದಿದೆ. ಕೂಲ್ ಆಫ್ ಅಂತ ತಿಳ್ಕೊಬೋದು. ಬಟ್ ಅಲ್ಲಿ ಹೇಗೆ ಮಾರ್ಕೆಟ್ ರಿಯಾಕ್ಟ್ ಆಗುತ್ತೆ ನನಗೂ ಗೊತ್ತಿಲ್ಲ, ನೋಡಬೇಕು ಅನಲಿಸ್ಟ್ ಹೇಗೆ ಪ್ರೆಡಿಕ್ಟ್ ಮಾಡ್ತಾರೆ. ಮೋಸ್ಟ್ಲಿ ರೇಟ್ ಕಟ್ಟಿಗೆ ಒಂದು ಜೆರೋಮ್ ಪೋವೆಲ್ ಅವರು ಪ್ರಯತ್ನ ಪಡುವ ನೆಕ್ಸ್ಟ್ ಸೆಪ್ಟೆಂಬರ್ನಲ್ಲಿ ಆಗ್ಬೋದು ಅನಿಸುತ್ತೆ. ಅಮೇರಿಕನ್ ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡ್ತಾ ಇವೆ ನೋಡೋಣ ಬನ್ನಿ. ನೋಡಿ, ಡೌ ಜೋನ್ಸು, ಡೌ ಫ್ಯೂಚರ್ಸ್ ಇದು. ಡೌ ಜೋನ್ಸ್ ನೋಡೋಣ. ಡೌ ಜೋನ್ಸು 80 points, okay, 81 points ಅಪ್ಸೈಡ್ನಲ್ಲಿದೆ. Flat ಅಂತಲೇ ಹೇಳ್ಬೋದು, ಯಾಕಂದರೆ S&P 500 ನೆಗೆಟಿವ್ನಲ್ಲಿದೆ 8 ಪಾಯಿಂಟು. ನಸ್ಡಾಕ್ ನೋಡಿ ಹ್ಯೂಜ್ ನೆಗೆಟಿವ್ ಇದೆ, 100 ಪಾಯಿಂಟ್ ನೆಗೆಟಿವ್ ಇದೆ. ಆದರೆ S&P 500 VIX ಮಾತ್ರ ಕಡಿಮೆ ಇದೆ. ಓಕೆ, ಇದನ್ನು ಮಿಕ್ಸಪ್ ಆಗಿ ತೊಗೊಂಡಿದೆ ಅಂತ ಹೇಳ್ಬೋದು ಅಮೇರಿಕನ್ ಮಾರ್ಕೆಟು. S&P 500, Nasdaq ಇಷ್ಟೊಂದು ನೆಗೆಟಿವ್ ಇದ್ದರೆ at the end of the day most probably ನೆಗೆಟಿವ್ನಲ್ಲಿ close ಆಗ್ಬೋದು. ಇಲ್ಲೊಂದು ಇಂಟ್ರೆಸ್ಟಿಂಗ್ ಇದೆ ನೋಡಿ, ಇದು 39,800ರಲ್ಲಿದೆ ಡೌ ಜೋನ್ಸು. ಹೇಗೆ ನಮ್ಮ ಬ್ಯಾಂಕ್ ನಿಫ್ಟಿ 49,800ರಲ್ಲಿದೆ, ಅದೇ ಥರ ಇದು ಕೂಡ ಇದೆ. ಸಪೋಸ್ ಇದು 40,000 ಕ್ರಾಸ್ ಅಂತಂದರೆ ನಮ್ಮ ಬ್ಯಾಂಕ್ ನಿಫ್ಟಿ ಕೂಡ 40,000 ಕ್ರಾಸ್ ಆಗ್ಬೋದು. ಇದೇನಾದರೂ ಡೌನ್ಫಾಲ್ ಆದರೆ ನಮ್ಮ ಬ್ಯಾಂಕ್ ನಿಫ್ಟಿ ಕೂಡ ಡೌನ್ಫಾಲ್ ಆಗ್ಬೋದು ಅನಿಸ್ತಾ ಇದೆ. ಗೊತ್ತಿಲ್ಲ ಯಾವುದಕ್ಕೂ, ನಾಳೆ ನೋಡೋಣ. ನಾಳೆ ಫ್ರೈಡೇದು ವಿಶ್ಲೇಷಣೆ ಮಾಡೋಣ. ಇವತ್ತಿನ ಮಾರ್ಕೆಟ್ ಬಗ್ಗೆ ಮಾತ್ರ ಇತ್ತು. ಹೇಗೆ ರೇಂಜ್ ಬೌಂಡ್ನಲ್ಲಿ ರಿಟೇಲರ್ಸ್ಗೆ ಅಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಆಪ್ಷನ್ ಬಯರ್ಸ್ಗೆ ಹೇಗೆ ಟ್ರ್ಯಾಪ್ ಮಾಡ್ತವೆ ಮಾರ್ಕೆಟು, ಹೇಗೆ ಟ್ರ್ಯಾಪ್ ಮಾಡಲಿಕ್ಕೆ ಕುಳಿತಿರ್ತಾರೆ ದೊಡ್ಡ ದೊಡ್ಡ ಕೈಗಳು ಅಂತ ಹೇಳಲಿಕ್ಕೆ ಈ ಒಂದು ಚಿಕ್ಕ ವಿಡಿಯೋ ಇತ್ತು. ರೇಂಜ್ ಬೌಂಡ್ ಇದ್ದಾಗ ದಯವಿಟ್ಟು ಬಿಟ್ಟು ಬಿಡಿ, ಟ್ರೆಂಡಿಂಗ್ ಇದ್ದಾಗ ಒನ್ ಸೈಡ್ ಮೂಮೆಂಟಮ್ ಇದ್ದಾಗ 100% ಪಾರ್ಟಿಸಿಪೇಷನ್ ಮಾಡಿ. ಇಷ್ಟೇ ಒಂದು ಆಪ್ಷನ್ ಬಯರ್ಸ್ಗೆ ಒಂದು ಟಿಪ್ಸ್ ಕೊಡ್ಬೋದು. ಓಕೆ ಫ್ರೆಂಡ್ಸ್, I hope ಈ ಒಂದು ಕಿರು ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮತ್ತೆ ತಡ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಡ್ರಾಪ್ ಮಾಡ್ತಾ don't forget it the like button. Thank you friends, thank you all.